Good morning.
Good morning. 10 kilometre.
ತಿಪ್ಟೂರಿಂದ 25.
ಅರಸೀಕೆರೆಯಿಂದ ಹೋಯ್ತೆ ನೋಡ್ರಿ.
ತಾವ್ರೆ ಹೂವ, ಕಮಲ್ದು ಹೂವ ಅಲ್ಲ, ಕಮಲ ಅಲ್ಲ, ತಾವ್ರೆ.
ಏ ಕಮಲ ಹೆಸರಲ್ಲಿ ಅರ್ಧ, ಇಲ್ಲಿಂದ ಇನ್ನೂ ಅರ್ಧ ಐತೆ. ಇಲ್ಲಿಂದ ಕಡ್ದು ಬೆಟ್ಟ. ಜನ ಎಲ್ಲ ಭಕ್ತಾದಿಗಳು ಜಾಸ್ತಿ ಜನ ಇದ್ದಾರಾ? ಇಲ್ಲ ಫ್ರೀಯಾಗ ಆಯ್ತಾ?
ತುಂಬಾ ಏನ್ ರಶ್ ಇಲ್ಲ, ತುಂಬಾ ಏನ್ ರಶ್ ಇಲ್ಲ, ಮೀಡಿಯಂ ಆಗಿದೆ.
ಹಾಂ,
ದರ್ಶನ ಎಲ್ಲ ಚೆನ್ನಾಗಾಯ್ತು.
ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಇದನ್ನೆಲ್ಲ ಏನಾದ್ರು ಶಿವಾಲಯ ಎರಡು ಆಂದವೇನೆಯಾ?
ಆನ್ the ವೇನೇ ಇರೋದು. ಬರ್ರಿ ಆಯ್ತಾ?
ಇಲ್ಲಿಂದ ಎಷ್ಟವರೆಗೆ ಹೋಗ್ಬೇಕು?
ಇಲ್ಲಿಂದ ಇನ್ನೊಂದು 20.
ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಲ್ವಾ? ನಿಮಗೆಲ್ಲ ಕೋಮಲಾ ಬಿಲೀವ್ ಡೈಲಿ ವ್ಲಾಗ್ಸ್ಗೆ ಆತ್ಮೀಯವಾದಂಥ ಸ್ವಾಗತ. ಮತ್ತು ನಾನು ನಿಮ್ಮ ಕೋಮಲ. ಇವತ್ತಿನ ವ್ಲಾಗಲ್ಲಿ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೀನಿ ಜೇನುಕಲ್ಲು ಸಿದ್ದೇಶ್ವರ ಬೆಟ್ಟಕ್ಕೆ. ಅತ್ಯಂತ ಶಕ್ತಿಶಾಲಿಯಾಗಿರ್ತಕ್ಕಂಥ ಮತ್ತು ನಾನು ನಂಬಿರ್ತಕ್ಕಂಥ ದೇವರುಗಳಲ್ಲಿ ಈ ಜೇನುಕಲ್ಲು ಸಿದ್ದೇಶ್ವರನು ಕೂಡ ಒಂದು. ನಾವು ಏನಾದರೂ ಈ ಬೆಟ್ಟದಲ್ಲಿ ಬೇಡಿಕೊಂಡು ಅಪ್ಪಣೆಯಂತೆ ಹೂವನ್ನು ಕೇಳಿದ್ರೆ ಅಪ್ಪಣೆ ಆಗಿದೆ ಅಂದರೆ ಖಂಡಿತವಾಗಿಯೂ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಆಗುತ್ತೆ. ಮತ್ತು ಆ ಕೆಲಸ ಈಡೇರಿದ ಮೇಲೆ ಮತ್ತೆ 3 ಸಲ ಬಂದು ದೇವರ ದರ್ಶನವನ್ನು ಪಡೆದ್ರೆ ಅಷ್ಟೇ ನಾವು ಅದಕ್ಕೆ ಹರಕೆಯನ್ನು ತೀರಿಸಿದಂತೆ ಅಂತ ಕೂಡ ಹೇಳ್ತಾರೆ. ಮತ್ತು ನಾನು ಕೂಡ ಅದೇ ರೀತಿ ನಂಬಿದ್ದೀನಿ. ಮತ್ತು ನಮ್ಮ ತೋಟದಲ್ಲಿ ಯಾವತ್ತಾದರೂ ಜೇನು ಕಟ್ಟಿದ್ರೆ ನಾವು ಇದೇ ರೀತಿ ಜೇನುಕಲ್ಲು ಸಿದ್ದಪ್ಪಂಗೆ ಬೇಡಿಕೊಂಡ್ರೆ ಅದು ಹಾಗೇ ಎದ್ದೋಗುತ್ತೆ. ನಾವು ಅದಕ್ಕೆ ಏನು ತೊಂದರೆ ಮಾಡೋದೇ ಬೇಡ, ಅದೇ ರೀತಿ ಜೇನು ಅಲ್ಲಿ ಇಲ್ದಂಗಾಗುತ್ತೆ. ಈ ರೀತಿ ನಾವು ಅಂದ್ಕೊಂಡು ನಾವು ನಂಬಿರ್ತಕ್ಕಂಥ ದೇವರಿಗೆ ಇವತ್ತು ಹೋಗ್ತಾ ಇದ್ದೀವಿ. ಮತ್ತು ನಿಮ್ಮನ್ನು ಕೂಡ ಕರ್ಕೊಂಡೋಗ್ತಾ ಇದ್ದೀನಿ. ಇವತ್ತು ಬೆಳಗ್ಗೆ ಜಾವ ಅಲ್ಲೇ 5:30, ಬೆಳಗ್ಗೆನೇ ಹೋದರೆ ಬೇಗ ಬೆಟ್ಟ ಹತ್ತೋದಕ್ಕೆ ಬಿಸಿಲು ಇರಲ್ಲ ಅಂತೇಳಿ ಬೆಳಗಿನ ಜಾವ 5:30ಗೆ ಹೋಗ್ತಾ ಇದ್ದೀವಿ. ನಾವು ಹೋಗ್ತಾ ಇರೋದು ಅದೇ ನಮ್ಮ ತೋಟದಲ್ಲಿರ್ತಕ್ಕಂಥ ಹುಡುಗರು, ನಾನು, ನಮ್ಮ ಮನೆಯವರು 5 ಜನ ಕಾರಲ್ಲಿ ಹೋಗೋಣ ಅಂತ ಹೊರಟಿದ್ದೀವಿ.
ಅವನೇ ಹೆಂಗ್ರಿ?
ಅವರು ಕೂಡ ಬೆಳಗ್ಗೆ 6 ಗಂಟೆಗೆಲ್ಲ ಬಂದರು.
Hi, good morning.
Good morning.
ನಾನು ಹೋಗ್ತಾ ಇರೋದು ಇದು 4ನೇ ಸಲ ಅನಿಸುತ್ತೆ ಜೇನುಕಲ್ಲು ಸಿದ್ದೇಶ್ವರಂಗೆ. ಇವಾಗ ಇದು ನಾವು ಹತ್ಯಾಳ್ ಬೆಟ್ಟ ಸಮಕ್ಕೆ ಹೋಗಿದ್ದೀವಿ ನೋಡಿ. ಇಲ್ಲಿ ಹತ್ಯಾಳ್ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಹೀಗೆ ಹೋಗಿ ಬೆಟ್ಟ ಹತ್ತಿದ್ರೆ ಅಲ್ಲೂ ಕೂಡ ದೇವಸ್ಥಾನ.
ಅಲ್ಲ, ಈ ರೋಡು ಎಷ್ಟು ಚೆನ್ನಾಗಿ ಮಾಡಿದಾರಲ್ವಾ ಅರಸೀಕೆರೆ ತಿಪ್ಟೂರ್ ಇಲ್ಲೇ ತಾನೇ?
ಹಾ, ಇದೆ ಇದೇನೆ, ಸಖತ್ತಾಗಿದೆ ರೋಡ್ ಅದು.
ಹಾ, ತಿಪ್ಟೂರ್ ಟು ಅರಸೀಕೆರೆನಾ?
ಅದು ಮೊರಾರ್ಜಿ ಸ್ಕೂಲ್ ಅದು.
ಇದು ಮೊರಾರ್ಜಿ ಸ್ಕೂಲ್.
ನೋಡಿ ಎಷ್ಟು ಚೆನ್ನಾಗೈತೆ. ಫ್ಲೈಟ್ ವೇ ಏನಂತಾರೆ ಅದನ್ನ? ಏರ್ವೇನಾ?
ಯಾವ್ದಂತೆ?
ಫ್ಲೈಟ್ಗಳು ಇಳಿಯೋದನ್ನ.
ಏರ್ವೇನೇ ಇರ್ಬೇಕು ಅನ್ಸುತ್ತೆ.
ಏರ್ವೇಸ್ ರೋಡ್ ತರ ಇದೆ ಅಂತ.
ಎಷ್ಟು ಚೆನ್ನಾಗಿ ಮಾಡಿದಾರೆ ನೋಡಿ, ಸಾಕಾತಾಯ್ತಲ್ವಾ? ಎಷ್ಟು ಕಿಲೋಮೀಟ್ರ್ ಇಲ್ಲಿಂದ ಇನ್ನೂ ಅರಸೀಕೆರೆ?
ಇನ್ನ 15 ಏನೋ ಅನ್ಸುತ್ತೆ ಅಷ್ಟೇ.
10 ಅನ್ಸುತ್ತೆ.
10 15 ಇದೆ.
ಹೌದಾ, 10 ಕಿಲೋಮೀಟ್ರು ತಿಪ್ಟೂರಿಂದ. ಅಲ್ಲ, ಈಗ ನಾವಿರೋ ಜಾಗದಿಂದ 10 ಕಿಲೋಮೀಟ್ರ್.
ಹಾ, 10 ಕಿಲೋಮೀಟರ್.
ತಿಪ್ಟೂರಿಂದ 25.
ಅರಸೀಕೆರೆಯಿಂದ ಜೈನಕಲ್ಲು
10.
ಇಲ್ಲ, ಜಾಸ್ತಿ ಆಗತ್ತೆ.
ಅಷ್ಟೇ ಅಷ್ಟೇ.
ತಂದು ಕರು ಜಾಸ್ತಿ ಆಗಿರಂಗ್ ಕಾಣುತ್ತೆ.
ಅಷ್ಟೇ ಅಷ್ಟೇ. ಇಲ್ಲ ಕಣಪ್ಪ, ಜನ ಇಲ್ಲ.
ಇದಿನ್ನು ಫಿನಿಶ್ ಆಗ್ಲಿಲ್ಲ.
ಸಖತ್ ಐತೆ ರೋಡ್. ಹಾಯ್.
ಹಾಯ್.
ಇನ್ನೇನು ಹತ್ತತ್ರ ಅರಸೀಕೆರೆ ತಲುಪಿದೀವಿ. ಅರಸೀಕೆರೆ ಇನ್ನು 10 ಕಿಲೋಮೀಟರ್ ಇದೆ. ಅರಸೀಕೆರೆಯಿಂದ ಜೇನುಕಲ್ ಸಿದ್ದೇಶ್ವರ 10 ಕಿಲೋಮೀಟರ್ ಇದೆ. ನೋಡೋಣ ಬನ್ನಿ ಯಾವ ರೀತಿ ಜನ ಎಲ್ಲ ಜಾಸ್ತಿ ಇದ್ದಾರ, ರಶ್ ಇದೆಯಾ? ಬಿಸಿಲಾದ್ಮೇಲೆ ಸ್ವಲ್ಪ ಹತ್ತದ್ ಕಷ್ಟ. ನೋಡೋಣ, ಜನ ರಶ್ ಇದ್ರು ಸ್ವಲ್ಪ ಕಷ್ಟ ಆಗುತ್ತೆ. ಹೋಗಿ ಜೇನುಕಲ್ ಸಿದ್ದೇಶ್ವರನ ದರ್ಶನ ಮಾಡ್ತೇನೆ.
ಇಲ್ಲಿಂದ ಇನ್ನೊಂದ್ ಸ್ವಲ್ಪ ದೂರ ಹಿಂಗೆ.
ನಾನು ಆವಲೆ 3-4 ಸರಿ ಹೋಗಿದ್ದೀನಿ. ಇದು 4ನೇ ಸರಿ ಅಂತ ಅನ್ಸಿರ್ಬೋದು ಅಲ್ವೇನೆ? ನಾನು 4ನೇ ಸರಿ. ಇನ್ನೂ ಸ್ವಲ್ಪ ದೇವರಿಗೆ ಬೇಡಿಕೆ ಇಟ್ಟು ಇನ್ನೂ 3 ಸರಿ ಬರ್ತೀನಿ ಅಂತ ಕೈ ಮುಕ್ಕೊಂಬರೋಣ ಅಂದ್ಕೊಂಡಿದ್ದೀನಿ. ನೋಡೋಣ. ಹಿಂದಿನ ಸರಿ ಹೋದಾಗ ನಾನು ಅಂದ್ಕೊಂಬಂದಿದ್ದಾಗಿತ್ತು. ಈ ಸರಿನೂ ಕೈ ಮುಕ್ಕೊಂಬರ್ತೀನಿ, ಇನ್ನು 3 ಸರಿ ಬರ್ತೀನಿ ಅಂತ.
ಹೋದ್ಸಲ ಹೋದಾಗ ದೇವ್ರ ಹತ್ರ ಪ್ರಸಾದ ಕೇಳಿದ್ದ.
ಕೇಳಿದ್ದೆ ಅನ್ಸುತ್ತಲ್ವೇನೆ? ಕೇಳಿದ್ದೆ, ಅದಾಗಿತ್ತು. ಈ ಸರಿನೂ ಹೋಗಿ ಇನ್ನೇನು ಇದ್ದೇ ಇರುತ್ತಲ್ಲ ಬೇಡಿಕೆಗಳೇನು ಮುಗಿಯುತ್ತಾ, ಇಟ್ಟು ಇನ್ನೊಂದು ನೆಕ್ಸ್ಟ್ 3 ಸರಿ ಬರ್ತೀನಿ ಅಂತ ಕೈ ಮುಕ್ಕೊಂಬರೋಣ.
ಕೆರೆ ಇದು ಕೆರೆ ಮಳೆ ನೀರಾ?
ಕೆರೆನೇ ಅಪ್ಪ ನೀರು, ಹೇಮಾವತಿ
ಅಲ್ಲ,
ಮಳೆ ನೀರೇ, ಮಳೆ ನೀರೇ.
ನೀರು.
ಹೇಮಾವತಿ ನೀರಾ?
ಚಾನಲ್ ನೀರು ಬಿಡಲ್ವಾ ಇದಕ್ಕೆ?
ಇಲ್ಲ.
ಬಿಡ್ತಾರೆ ಬಿಡ್ತಾರೆ.
ಏಯ್,
ಬಿಡ್ತಾರಾ?
ಏಯ್, ಚಾನಲ್ ನೀರು ಇದು.
ಹೌದಾ?
ಹಾ.
ಚಾನಲ್ ಐತಾ?
ಕೆರೆ ನೀರು ಇಷ್ಟಲ್ಲಿ ಬರ್ತವೆ.
ಮಳೆ ನೀರ್ ಬರಲ್ಲ ಇಷ್ಟು.
ಬರಲ್ಲ.
ಕಮಲದ್ದು ಐತೆ ನೋಡ್ರಿ.
ತಾವ್ರೆ ಹೂವ, ಕಮಲ್ದು ಹೂವ ಅಲ್ಲ, ಕಮಲ ಅಲ್ಲ ತಾವ್ರೆ.
ಏ ಕಮಲ ಕೆಸರಲ್ಲಿ ಕಮಲ.
ಏಯ್, ನಿನ್ ಮನೆ ಹತ್ರ ಹಾಕಿದ ತಾವ್ರೆ, ಕಮಲ ಅಲ್ಲ ಅದು.
ಹ್ಞೂ ಸರಿ, ಕೆರೆ ಕಮಲ
ಕೆರೆ ಎಲ್ಲ ಕಮಲನೇ. ಇಲ್ಲಿ ಕಮಲ ಎಲ್ಲ ಬಿಟ್ರೆ ಜನ ಇನ್ನೂ ಒಂದ್ ಆಡ್ತಾರೆ.
ಏನು ಮಾಡಲ್ಲ, ಆಳೈತೆ. ನಮ್ಮೂರ್ ಕೆರೆಲ್ಲ ಐತಲ್ಲ, ಕೀಳಕ್ಕಾಗಲ್ಲ.
ಕಮಲ ಅಲ್ಲ ಅದು, ತಾವ್ರೆ ನಮ್ಮೂರ ಇರೋದ್ರಲ್ಲಿ.
ಹೌದಾ?
ಕಮಲದಲ್ಲಿ ಮೇ ಬಿ ಲೇಯರ್ಸ್ ಜಾಸ್ತಿ ಇರುತ್ತೆ.
ಲೇಸ್ ಜಾಸ್ತಿ ತಿಕ್ಕಾಗಿರುತ್ತೆ, ಮತ್ತೆ ಅದ್ರಲ್ಲಿ ಲಕ್ಷ್ಮಿ ಕಾಲ್ ಪ್ರಿಂಟ್ ಇರುತ್ತೆ.
ಲೇಸ್ ಜಾಸ್ತಿ ಇರುತ್ತೆ, ತಿಕ್ಕಾಗಿರುತ್ತೆ. ಓ
ನೀನ್ ನೋಡಿಲ್ಲ ಒಳಗಡೆ, ಬೇಕಾದ್ರೆ ತೆಗೆದ್ ನೋಡು ಕಮಲ್ದ ಹೂವ ತಗೊಂಡು.
ಹೌದಾ?
ಅದಕ್ಕೆ ಲಕ್ಷ್ಮಿಗೆ ಇಕ್ಕದು.
ಲಕ್ಷ್ಮಿಗೆ ಇಷ್ಟ ಕಮಲದು ಅಂತ ಇಡ್ತೇವಲ್ಲ.
ಕಾಲ್ ಪ್ರಿಂಟ್ ಐತೆ ಅದ್ರದ್ದು, ಅದ್ರ ಮೇಲೆ ಒಳಗಡೆ.
ನಾನ್ ಕಮಲ್ದು ನೋಡಿಲ್ಲ, ಬಟ್ ಅದೇ
ನಾವೆಲ್ಲ ವರಮಹಾಲಕ್ಷ್ಮಿಲಿ ಇಟ್ಟಿರೋ ತಂದಿರೋದು ತಾವ್ರೆ ಹೂವೇನೆ. ಇದೆ ಕಣ ಒಬ್ಬ ರೈಲ್ವೆ ಸ್ಟೇಷನ್ ಒಂದು ಟ್ರ್ಯಾಕ್ ಒಂದು.
ಯಾವುದು ರೈಲ್ವೆ ಟ್ರ್ಯಾಕ್ ಈ ಕಡೆ
ಇಲ್ಲ ಇಲ್ಲ, ಹಿಂಗ್ ಅಲ್ಲ ಒಂದು ಇಲ್ಲ ಹಿಂಗ್ ಒಂದು.
ಇನ್ನೇನು ನಾವು 8, 8:30ಗೆಲ್ಲ ಅರಸೀಕೆರೆನ ತಲುಪಿದ್ವಿ. ಇಲ್ಲಿಂದ ಇನ್ನೊಂದು ಕಾಲು ಗಂಟೆ ಜರ್ನಿ ಮಾಡಿದ್ರೆ ಜೇನುಕಲ್ ಸಿದ್ದಪ್ಪನ ಬೆಟ್ಟ ಸಿಕ್ಕೇ ಹೋಯಿತು. ಯಾವುದೇ ದೇವ್ರುಗಳಾಗಲಿ ಪವಾಡದ ರೀತಿ ಏನಾದರೂ ನಾವು ಅಂದ್ಕೊಂಡಿದ್ದನ್ನು ಬಂದು ನೆರವೇರಿಸುತ್ತೆ ಅನ್ನೋದು ಸುಳ್ಳು. ದೇವ್ರುಗಳ ಮೇಲೆಲ್ಲ ನಾವುಗಳು ನಂಬಿಕೆ ಇಟ್ಟು ಇಂಥ ಕೆಲಸ ಒಳ್ಳೆ ಕೆಲಸ ನಾವು ಅಂದ್ಕೊಂಡಿರೋದು ಒಳ್ಳೆಯದಾಗಿರಬೇಕು, ನಂಬಿಕೆ ಇರಬೇಕು, ಮತ್ತು ನಮ್ಮ ಶ್ರಮನೂ ಕೂಡ ಅದಕ್ಕಿರಬೇಕು. ಆವಾಗ ನಾವು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಖಂಡಿತವಾಗ್ಲೂ ನೆರವೇರುತ್ತೆ. ಯಾವುದೇ ದೇವ್ರುಗಳಾದರೂ ಅದಕ್ಕೆ ಸಪೋರ್ಟ್ ಮಾಡ್ತವೆ ಅಂತ ನಾನು ನಂಬಿರೋದು.
ಬಂದ್ವಾ?
ಇಲ್ಲ ಇಲ್ಲ, ಇನ್ನೂ ಇದೆ.
ಬಂದ್ವಿ. ಅಲ್ಲಿ ಕಾಣಿಸ್ತಿದ್ಯಲ್ಲ ಅದೇ ಬೆಟ್ಟ. ಅಲ್ಲಿ ಫಾಗ್ ಇದೆ, ಕ್ಯಾಮ್ರಾ ಕಾಣಿಸ್ತಾ ಇಲ್ಲ.
ಇನ್ನು ನೋಡು ಎಷ್ಟೊತ್ತಾದ್ರೂ ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ರೋಡ್ ತರನೇ ಕಾಣಿಸ್ತೈತೆ.
ಹಾ,
ಸೀಟ್ ಹಾಕಿದಾರಲ್ಲ ಮೇಲೆ.
Seat correct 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 seat ಹಾಕಿದ್ದಾರೆ.
ಯಪ್ಪ, ಅಷ್ಟು ದೂರ ಹತ್ಬೇಕು ಹತ್ಬೇಕು.
ಹತ್ತಬೇಕು ಆತರ ಏನ್ ಅನ್ಸಲ್ಲ ಅಷ್ಟು ದೂರ ಅಂತ ಹತ್ತವಾಗ.
ಹತ್ತಿದ್ದೀನಿ ನಾನು. ಶಿವಗಂಗೆ ಅಷ್ಟು ಒಂದ್ಸಲ ಬಿಡವ ಅಪ್ಪ, ಸೀರೆ ಉಟ್ಕೊಂಡೆ ಹತ್ತಿದ್ವಲ್ಲ.
ಶಿವಗಂಗೆ ನೆಕ್ಸ್ಟ್.
ಅರಸೀಕೆರೆಯಿಂದ ಜೇನುಕಲ್ ಸಿದ್ದೇಶ್ವರಂಗೆ ಹೋಗೋಕ್ಕೆ ತುಂಬ ಕಷ್ಟನೇ ಪಡಬೇಕಾಗಿಲ್ಲ. ಅರಸೀಕೆರೆಯಿಂದ ಜೇನುಕಲ್ಗೆ ಬಸ್ಗಳು ಕೂಡ ಇದೆ, ಅದರ ಟೈಮಿಂಗ್ಸಲ್ಲಿ ಇದೆ. ಮತ್ತು ಆಟೋಗಳು ಯಾವಾಗಲೂ ಹೋಗ್ತಾ ಇರ್ತವೆ. ಸೀಟ್ ಆಟೋಗಳು ಬೇಕಾದರೆ ಹೋಗುತ್ತೆ, ಇಲ್ಲಾಂದರೆ ಓನಾಗಿ ನಾವೇ ಕೂಡ ಆಟೋಗಳನ್ನ ಮಾಡಿಕೊಂಡು ಹೋಗ್ಬೋದು. ಅದು ತೊಂದರೆ ಪಟ್ಟು ಕಷ್ಟಪಟ್ಟು ಕನ್ಫ್ಯೂಸ್ ಆಗಿ ಹೋಗೋ ಅವಶ್ಯಕತೆಯೇ ಇಲ್ಲ. ಭಕ್ತಾದಿಗಳು ಸುಲಭವಾಗಿ ಜೇನುಕಲ್ಗೆ ಹೋಗ್ಬೋದು.
ಅದ್ರ ಹಿಂದೆ ನೋಡು, ಎಷ್ಟೊಂದು ಬೆಟ್ಟಗಳಿದಾವೆ, ಫುಲ್ ಫಾಗ್ ಇದೆ.
ಆದ್ರೂ 9:30 ಆದ್ರೂ ಇನ್ನೂ ಫಾಗ್ ಫಾಗೆ ಕಾಣಿಸ್ತಾ ಇದೆ. ಇನ್ನೇನು ತಲುಪುದು ಅಲ್ವಾ?
ಇದೆ.
ಇದೆ. ಈಗ ಇಳಿದ್ಬಿಟ್ಟು ಕಾಲಿಗೆ ಬುದ್ಧಿ ಹೇಳ್ಬೇಕು. ಏಯ್, ಮೊದ್ಲೆಲ್ಲ ಹಂಗೆ ಹೇಳ್ತಿದ್ದು ನಡೆಯೋದನ್ನ, ಕಾಲಿಗೆ ಬುದ್ಧಿ ಹೇಳೋಣ ಅಂತ ಪಾಠಗಳಲ್ಲಿ.
9:30ಗೆಲ್ಲ ಎಷ್ಟು ಬಿಸಿಲಿತ್ತು ಅಂತ ಅಂದರೆ ಅದೇ ಮಧ್ಯಾಹ್ನದ ಬಿಸಿಲೇನೋ ಅನ್ನೋವಷ್ಟು ಬಿಸಿಲು ಸ್ಟಾರ್ಟ್ ಆಗಿತ್ತು.
ಅಮಾವಾಸ್ಯೆ ಪೌರ್ಣಮಿ, ಪೌರ್ಣಮಿಲಿ ಬರ್ತಾರ, ಅಮಾವಾಸ್ಯೆಲಿ ಜಾಸ್ತಿ ಜನ ಬರ್ತಾರ.
ಅಮಾವಾಸ್ಯೆ ಜಾಸ್ತಿ, ಸರಿ, ಪೌರ್ಣಮಿಲಿ ಜಾಸ್ತಿ.
ಪೌರ್ಣಮಿ. ಪೌರ್ಣಮಿ.
ನಾವು ಬಂದು ಜೇನುಕಲ್ನ ತಲುಪಿ ಹಣ್ಣು ಕಾಯಿ ಎಲ್ಲ ತೊಗೊಂಡು ಕೈಕಾಲು ತೊಳೆದು ಬೆಟ್ಟನ ಹತ್ತೋದಕ್ಕೆ ಶುರು ಮಾಡಿದ್ವಿ. 9:30ಗೆ ಶುರು ಮಾಡಿದ್ವಿ. ಬೆಟ್ಟ ಹತ್ತೋದು ನೋಡೋದಕ್ಕೆ ಬೆಟ್ಟನ ಹತ್ತುತ್ತಾ ಇದ್ದೀವಿ ಅಂತ ಅನ್ನಿಸ್ಲಿಲ್ಲ ಅಂದರೂ ಸ್ವಲ್ಪ ಸುಸ್ತಾಗುತ್ತೆ. ತಿಂಡಿ ಕೂಡ ಮಾಡಿಲ್ದಲೇ ಇರೋದ್ರಿಂದ ಹತ್ತೋದ್ರೊಳಗೆ ಸ್ವಲ್ಪ ಟಯರ್ಡ್ ಆಯಿತು. ದೇವ್ರನ್ನ ನೋಡಿದ ಮೇಲೆ ಎಲ್ಲ ಮರ್ತೋಯ್ತು.
ಇಲ್ಲಿಗೆ ಅರ್ಧ, ಇಲ್ಲಿಂದ ಇನ್ನೂ ಅರ್ಧ ಐತೆ. ಇಲ್ಲಿಂದ ಕಡ್ದು ಬೆಟ್ಟ, ಇಲ್ಲಿಗೆ ಅರ್ಧ, ಇಲ್ಲಿಂದ ಈಗ ಮತ್ತೆ ಶುರು ಮಾಡೋಣ. ಅರ್ಧ ಆಗಿದೆ. ಬಾರೆ.
ನಾವು ಬೆಟ್ಟನ ಹತ್ತಿ ಮುಗಿಸಿದಾಗ ಒಂದು ಸಮಾಧಾನ ಸಿಕ್ತು. ಅಲ್ಲಿ ನಾವೊಂದು ಸ್ವಲ್ಪ ಹೊತ್ತು ಕೂತ್ಕೊಂಡ್ವಿ. ಯಾರಿಗೆ ಹೇಗೋ ಗೊತ್ತಿಲ್ಲ, ನನಗೆ ಮಾತ್ರ ಜೇನುಕಲ್ ಸಿದ್ದೇಶ್ವರ ನಾನು ಅಂದ್ಕೊಂಡಿರ್ತಕ್ಕಂಥ ಕೆಲಸ ಅಂದರೆ ನಾನು ಅಂದ್ಕೊಂಡು ಏನಂತ ಬೇಡ್ಕೊಂಡಿದ್ದೆ ಅದನ್ನು ನೆರವೇರಿಸಿದ್ದಾನೆ. ಅಂದರೆ ನಿಮಗೇನು ಹೇಳ್ದಲೇ ಏನಿಲ್ಲ. ಕಳೆದ ಬಾರಿ ನಾನು ಬಂದಾಗ ಜೇನುಕಲ್ ಸಿದ್ದಪ್ಪನ ಹತ್ರ ನಮ್ಮ ಮನೆಯನ್ನು ಕಟ್ಟಿಸೋದಕ್ಕೆ ಸಹಾಯ ಮಾಡಪ್ಪ, ನೀನು ಸಪೋರ್ಟ್ ಮಾಡಪ್ಪ ಅಂತ ಬೇಡಿ ಹೂವನ್ನು ಕೇಳಿದ್ದೆ. ಖಂಡಿತವಾಗ್ಲೂ ಅದು ಪ್ರಸಾದ ಕೊಟ್ಟಿತ್ತು. ಅದೇ ರೀತಿ ನಾವು ಮನೇನ ಕಟ್ಟಿ 3 ವರ್ಷ ಆಯಿತು ಇಲ್ಲಿಗೆ. ನಾನು 3 ಸಲ ಹೋಗಿ ಜೇನುಕಲ್ ಸಿದ್ದಪ್ಪನ ದರ್ಶನ ಪಡೆದು ಬಂದಿದ್ದೀವಿ.
ಈ ಬಾರಿಯೂ ಕೂಡ ಜೇನುಕಲ್ ಸಿದ್ದಪ್ಪನವ್ರಿಗೆ ನನ್ನ ಬೇಡಿಕೆಯನ್ನು ಇಟ್ಟಿದ್ದೀನಿ. ಅದೇನು ಬೇಡಿಕೆ ಅಂತ ನಾನು ಮುಂದಿನ ಸರಿ ಸನ್ನಿಧಿಗೆ ಬಂದಾಗ, ಅಂದರೆ ಜೇನುಕಲ್ ಸಿದ್ದೇಶ್ವರನ ಬೆಟ್ಟಕ್ಕೆ ಬಂದಾಗ ನಾನು ಅಂದ್ಕೊಂಡಿದ್ದು ದೇವರು ಅಪ್ಪಣೆ ಕೊಟ್ಟಿತ್ತು, ಅದು ಈಡೇರ್ತಾ ಈಡೇರಲಿಲ್ವಾ ಅಂತ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಯಾವಾಗಲಾರು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ನಾವು ಹತ್ತಿ ಸ್ವಲ್ಪ ಅನ್ನ ಬಿಸಿಲಿದ್ದಿದ್ದರಿಂದ ಬಿಸಿಲು ಕೂಡ ಸಖತ್ತಿತ್ತು, ಮತ್ತು ತಿಂಡಿ ಕೂಡ ತಿಂದಿರಲಿಲ್ವಲ್ಲ, ಅದರಿಂದ ಸ್ವಲ್ಪ ಬಂಡೆ ಕೆಳಗೆ ನೆರಳಲ್ಲಿ ಕೂತು ವಿಶ್ರಾಂತಿ ಪಡೆದು ಮತ್ತೆ ಮೆಟ್ಲನ್ನು ಇಳಿಯೋದಕ್ಕೆ ಶುರು ಮಾಡಿದು. ಇಳಿಬೇಕಾದ್ರೆ ಸ್ವಲ್ಪ ಬೇಜಾರಾಗಬಾರ್ದು ಅನ್ನೋ ಕಾರಣಕ್ಕೆ ಬೆಟ್ಟ ಇಳಿಯೋರ ಹತ್ರ ನಾವು ಮಾತಾಡೋ ರೀತಿ ಇಲ್ಲಿ ನಮ್ಮ ಹುಡುಗಿ ಹತ್ರನೇ ಕೂಡ ಮಾತಾಡ್ತಾ ಸ್ವಲ್ಪ ಫನ್ನಾಗಿದ್ದರೆ ನಾವು ಇಳಿತಾ ಇರ್ತಕ್ಕಂಥ ಮೆಟ್ಲು ಎಲ್ಲ ನಮಗೆ ನೆನಪಿಗೆ ಬರಲ್ಲ ಅನ್ನೋ ಕಾರಣಕ್ಕೆ ಈ ರೀತಿ ಮಾಡ್ತಾ
ಹೋಗಿ ಜೇನುಕಲ್ ಸಿದ್ದಪ್ಪನವ್ರ ದರ್ಶನ ಪಡೆದು ಬರ್ತಾ ಇದ್ದಾರೆ.
ಎಲ್ಲ ವಿಡಿಯೋದಲ್ಲೂ
ಇವ್ರಿಗೆ ದರ್ಶನ ಯಾವ ರೀತಿ ಆಯ್ತು ಅಂತ ಕೇಳೋಣ. ಎಲ್ಲ ರಶ್ ಇದೆಯಾ? ಜನ ಎಲ್ಲ ಭಕ್ತಾದಿಗಳು ಜಾಸ್ತಿ ಜನ ಇದ್ದಾರಾ? ಇಲ್ಲ ಫ್ರೀಯಾಗಿ ಆಯ್ತಾ?
ತುಂಬಾ ಏನ್ ರಶ್ ಇಲ್ಲ, ತುಂಬಾ ಏನ್ ರಶ್ ಇಲ್ಲ, ಮೀಡಿಯಂ ಆಗಿದೆ.
ಹಾಂ,
ದರ್ಶನ ಎಲ್ಲ ಚೆನ್ನಾಗಾಯ್ತು.
ದರ್ಶನ ಎಲ್ಲ ಚೆನ್ನಾಗಾಯ್ತಾ? ಇದನ್ನೆಲ್ಲ ಏನಾದ್ರು ಕೇಳ್ಕೊಂಡ್ರ ದೇವ್ರ ಹತ್ರ?
ಬರೋದೇ ಕೇಳ್ಕೊಳಕಲ್ವಾ?
ಇದ್ದೇ ಇದೆಯಾ ಬೇಡಿಕೆ?
ಇದೆ.
ನಿಮ್ಗೆ ಮನ್ಸಿಗೆ ಸಮಾಧಾನ ಆಯ್ತಾ?
ಹಾ, ಸಮಾಧಾನ ಆಯ್ತು.
Okay, thank you, thank you.
Thank you.
ಏನು ಡವ್ ಮಾಡಿಲ್ಲ ನೋಡು, ಗೊತ್ತಿಲ್ದಳಂಗೆ.
ಪಾಪ ಎಲ್ಲ ವಿಡಿಯೋಲು ನೋಡೇ ಇಲ್ಲ.
ಏನು ಪಾಪ ಇವಳನ್ನ ಯಾರು ನೋಡೇ ಇಲ್ಲ, ಹೊಸಬ್ಳು ಅನ್ನೋ ಥರ ಮಾತಾಡೋಗ್ತಿದ್ದಾಳೆ.
ನನ್ನನ್ನು ಕೇಳ್ದಲ್ಲ.
ನೋಡು, ಎಲ್ಲ ವಿಡಿಯೋದಲ್ಲಿ ಇದ್ದಾರೆ. ಸುಮ್ಮನೆ ನಿಮ್ಮ ಜೊತೆ ಫನ್ನಾಗಿ ಮಾತಾಡ್ಸಿದ್ದಷ್ಟೇ.
ಇಲ್ಲ, ನಿಜವಾಗ್ಲೂ ದರ್ಶನ ಚೆನ್ನಾಗಾಯ್ತು.
ದರ್ಶನ ಚೆನ್ನಾಗಾಯಿತು. ಮೇಲ್ಗಡೆ ಎಲ್ಲ ರಶ್ ಏನಿಲ್ಲ, ಭಕ್ತಾದಿಗಳೆಲ್ಲ ಜಾಸ್ತಿ ಜನ ಇದ್ದರು. ಆದರೂ ಫ್ರೀಯಾಗೇ ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ಇಳೀತಾ ಇದ್ದೀವಿ. ಜೇನುಕಲ್ ಸಿದ್ದಪ್ಪನವ್ರ ದರ್ಶನ ಆಯಿತು. ಇಲ್ಲಿಂದ ಮುಂದೆ ಬೇರೆ ದೇವಸ್ಥಾನಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡೋಣ, ಇವಳಾಗಲಿ ಇನ್ನೂ ಏನೇನೆಲ್ಲ ನೋಡ್ತೀವಿ, ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ, ಹಾಗೆ ಪ್ರಸಾದ ತಗೊಳಕ್ಕೆ ಹೋಗೋಣ, ಯಾಕೆಂದರೆ ಟೈಮ್ ಆಯಿತು. ಪ್ರಸಾದ ತಗೊಂಡು ಮುಂದುವರೋಣ.
ಫೈನಲಿ ಬೆಟ್ಟನೆಲ್ಲ ಇಳಿದು ಈಗ ಬೆಟ್ಟದ ಕೆಳಗಡೆ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಇಳಿದಿದ್ದಾಯಿತು. ಇವಾಗ ನಾವು ಪ್ರಸಾದ ಊಟಕ್ಕೆ ತಿಂಡಿಗೆ ಹೋಗ್ಬೇಕು. ತಿಂಡಿ ಮಾಡಿಲ್ವಲ್ಲ, ಅಲ್ಲಿ ಊಟನೇ ಕೊಡ್ತಾರೆ. ನಾವೀಗ ಹೋಗಿ ಏನೇನೆಲ್ಲ ಇದೆ ಅಂತ ಪ್ರಸಾದನ ತಗೊಂಡು ಮುಂದೆ ಇದೇ ವ್ಲಾಗಲ್ಲಿ ನಾವು ಚಿಕ್ಕ ತಿರುಪತಿ ಮತ್ತು ಶಿವಾಲಯ, ಅರಸೀಕೆರೆಯಲ್ಲಿ ಒಂದು ಶಿವಾಲಯ ಅಂತ ಸಾವಿರಾರು ವರ್ಷಗಳ ಹಿಂದಿನ ದೇವಸ್ಥಾನವಿದೆ, ಅಲ್ಲಿಗೂ ಕೂಡ ಹೋಗೋಣ ಅಂತ ಅಂದ್ಕೊತಾ ಇದ್ದಾರೆ. ಈ ವಿಡಿಯೋ ಸ್ವಲ್ಪ ಲೆಂತಿ ಆಗುತ್ತೆ ಅಂತ ಅನಿಸಿದ್ರೆ ನಾನು ಅದನ್ನು ಮುಂದಿನ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಇವಾಗ ಹೋಗಿ ಊಟ ಮಾಡೋಣ. ಊಟನೂ ಕೂಡ ಆಯಿತು, ನಾವಿವಾಗ ಹೊರಡ್ತಾ ಇದ್ದೀವಿ.
ಹೋಗಿರ್ಬೇಕು ಅವ್ರನ್ನ.
ಇಲ್ಲೇ ಅವರ ಎಲ್ಲೋ ಹಾಕ್ ಸಾಧ್ಯ ಅವರು.
ಅವರ
ಇನ್ನೂ ಹೊರಟಿಲ್ವಾ?
ಇಲ್ಲ.
ಈಗ ಯಾವ ಕಡೆ ತಿರಿಕಣನ ಅಂತ ಕೇಳು.
ಅಲ್ಲಿಗೇನು ಇದು ಇದಕ್ಕೆ ಅಲ್ಲೇನು
ಯಾವುದು?
ಚಿಕ್ಕಪ್ಪ ತಿರುಪತಿ, ಚಿಕ್ಕ ತಿರುಪತಿ ಬರ್ರಿ.
ಚಿಕ್ಕ ತಿರುಪತಿ ಹತ್ರನಾ?
ಮನೆಗೆ ಯಾಕೆ
ಕೊಟ್ಟೂರು ಅಲ್ಲಿ ತಿರುಪತಿಯಿಂದ ಹೋಗುತ್ತೇನು ಮುಂದೆ ಆಮೇಲೆ.
ನಮ್ ಜೊತೆಲೆ ಬರುತ್ತೆ, ಎಲ್ಲಿಗೆ ಹೋಗುತ್ತೆ?
ತಿರುಪತಿ ಆದ್ಮೇಲೆ ಇನ್ನೊಂದು ಯಾವ್ದು ಹೇಳು? ತಿರುಪತಿ ಆದ್ಮೇಲೆ ಇನ್ನೊಂದು ಯಾವ್ದು ಹೇಳು ಪಾಪ?
ಅದೇ ಶಿವಾಲಯ ಆನ್ the ವೇನೆ ಇರೋದದು.
ಶಿವಾಲಯ. ಶಿವಾಲಯ ಎರಡು ಅಂದವೇನೆಯಾ?
ಬರ್ರಿ ಆಯ್ತಾ,
ಇಲ್ಲಿಂದ ಎಷ್ಟವರೆಗೆ ಹೋಗ್ಬೇಕು
ಇಲ್ಲಿಂದ ಇನ್ನೊಂದ್ 20 ಮಿನಿಟ್ಸ್ ಆಗುತ್ತೆ.
ಚಿಕ್ಕ ತಿರುಪತಿ?
ಅಂದ್ರೆ ಅಲ್ಲೇ ಟೌನ್ ಹತ್ರನೇ ಅದು.
ಆನ್ the ವೇನೆ
100 ಕಿಲೋಮೀಟರ್ ಕಣೆ.
ಇಷ್ಟು ದೂರ <laughs>
100 ಕಿಲೋಮೀಟ್ರ್. ಅರಸೀಕೆರೆಗೆ ಹತ್ರ. ಅರಸೀಕೆರೆಗೆ 10 ನಿಮಿಷ.
10 ನಿಮಿಷ ಅರಸೀಕೆರೆಲ್ಲೇ ಇರೋದದು.
ಅರಸೀಕೆರೆಲೆಯಾ? ಓ, ಆ ಚಿಕ್ಕ ತಿರುಪತಿಗೆ ನಡ್ಕೊಂಡು ಹೋಗಿವೆ ಅಂತ ಹೇಳ್ತಾರಲ್ಲ ಪಾಪ.
ಏ ನಮ್ಮನೆ ಕಾಣತ್ ಕಣೆ ಗುಡ್ಡ.
ಕಾಣುತ್ತೆ ಮನೆ ಹತ್ರ ಗುಡ್ಡ.
ಹೌದಾ?
ತಿರುಪ್ತಿದು.
ಸರಿ ಹೋಗೋಣ. ಅದೇನ್ ಹತ್ತಂಗಿಲ್ಲ, ಬರೀ ಕೆಳಗೆ ದೇವಸ್ಥಾನ.
ಕೆಳಗೆ ಮಲಿಪೆಂಡಿ
ಹತ್ತಂಗಿದ್ರೆ ಹತ್ತು.
ಹತ್ತಕ್ಕೂ ಆಯ್ತಾ?
ಹೊತ್ತಂಗು ಐತೆ.
ಹತ್ತಕ್ಕಿದೆ, ಬಟ್
ಆದ್ರೆ ವೆಹಿಕಲ್ಲೇ ಅಲ್ಲಿಗೆ ಹೋಗ್ತವೆ.
ಬಹಳ ಜನ ಇರ್ಬೇಕು
ಅಯ್ಯೋ ನಿನ್ನ ಕಡ್ದೈತಿ.
ಓ, ಕಡ್ದು ಆ ಥರ.
ಏನು ಬಿಸ್ಲಿಗೆ ನೆಳ್ಳಿಲ್ಲ ಏನಿಲ್ಲ.
ಬರೀ ಕೆಳಗ್ ದೇವಸ್ಥಾನದ ಹತ್ರ ಅಷ್ಟೇ.
ಆಂಟಿ. ಅದು ಟ್ರೆಕ್ಕಿಂಗ್ ಹೋಗ್ತಾರಲ್ಲ, ಹಂಗ ಹೋಗ್ಬೇಕು.
ಹಾ, ಅಂತಾರೆ ಚೆನ್ನಾಯ್ತಾ? ಟ್ರೆಕ್ಕಿಂಗ್ ಹೋಗೋರಿ ಚೆನ್ನಾಯ್ತು.
ಟ್ರೆಕ್ಕಿಂಗ್ ಹೋಗೋರು,
ಬೆಳಗ್ಗೆನೆ ಟ್ರೆಕ್ಕಿಂಗ್ ಹೋಗೋಕೆ.
ಟ್ರೆಕ್ಕಿಂಗ್ ಹೋಗಕ್ಕೂ ಚೆನ್ನಾಗಿದೆ. ಟ್ರೆಕ್ಕಿಂಗ್ ಹೋಗೋ ತರಾನೇ ಇದೆ ಅದು. ಅಲ್ಲಿ usually ಈ ತರ ದೇವಸ್ಥಾನಕ್ಕೆ ಹೋಗೋರು ಅಂತ ಯಾರು
ಆಮೇಲೆ ಇಲ್ಲಿ AC ಆಫ್ ಮಾಡಿರ್ತಾರೆ, ಅದನ್ನ ನೀನ್ ಆನ್
ಸರಿ
ಹೋಗಲ್ಲ.
ಮಾಡಿ.
ಸ್ನೇಹಿತರೆ, ನಾನು ನಿಮಗೆ ಮತ್ತೆ ಚಿಕ್ಕ ತಿರುಪತಿ ಮತ್ತು ಶಿವಾಲಯ ದೇವಸ್ಥಾನಗಳಲ್ಲಿ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಈ ವ್ಲಾಗ್ ನಿಮಗೆಲ್ಲ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರೊಂದಿಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಟೇಕ್ ಕೇರ್, ಬಾಯ್.